Israel ಅನ್ನೋ ದೇಶವನ್ನೇ ಭೂಪಟದಿಂದ ಅಳಿಸಿ ಹಾಕಬೇಕಾಗುತ್ತೆ ಅನ್ನುವ ಪ್ರತೀಕಾರದ ಎಚ್ಚರಿಕೆಯನ್ನ ನೀಡಿದ್ದಾರೆ ಅಯಾತುಲ್ಲಾ ಖೊಮೇನಿ. ಇವರು ಇರಾನ್ನ ಪರಮ ಉತ್ಕೃಷ್ಟವಾದಂಥ ಒಬ್ಬ ನಾಯಕ. ಇರಾನ್ನ ಪ್ರಕಾರ ಧಾರ್ಮಿಕ ವಿಚಾರಗಳಿಗೆ ಹಾಗೆ ಸೇನೆಯ ವಿಚಾರಗಳಿಗೆಲ್ಲ ಅಲ್ಲಿ ಪರಮೋಚ್ಚ ನಾಯಕ ಈ ಖೊಮೇನಿ. ಇವರು ಅವೆಲ್ಲವನ್ನ ನಿರ್ಧರಿಸ್ತಾರೆ. ಸೇನೆಯ ದಾಳಿ ಪ್ರತಿಯೊಂದನ್ನು ಕೂಡ ನಿರ್ಧರಿಸುವಂತಹ ಪ್ರಮುಖ ವ್ಯಕ್ತಿ ಇವರು. ರಾಷ್ಟ್ರದ ಅಧ್ಯಕ್ಷರಿಗಿಂತ ಪ್ರಧಾನಿಗಿಂತ ಉನ್ನತ ಸ್ಥಾನದಲ್ಲಿರ್ತಾರೆ. ಈ ಅಯಾತೋಲಾ ಖೊಮೇನಿ ಇದಾರಲ್ಲ, ಇವರು ಇವಾಗ Israel ವಿರುದ್ಧ ಪ್ರತೀಕಾರದ ಮಾತನ್ನ ಆಡೋದಲ್ಲ ಮಾತ್ರ ಅಲ್ಲ, ಜೊತೆಗೆ ಕೈಯಲ್ಲಿ ಗನ್ನನ್ನ ಹಿಡಿದು ಈ ಪ್ರತೀಕಾರದ ಮಾತನ್ನ ಭಾಷಣವನ್ನ ಮಾಡಿದ್ದಾರೆ. ಇವರು ಫ್ರೈಡೆ ಪ್ರೇಯರ್ ಏನಿರುತ್ತೆ, ಶುಕ್ರವಾರದ ಪ್ರೇಯರ್, ಈ ಪ್ರೇಯರ್ನಲ್ಲಿ Hezbollah ಮುಖ್ಯಸ್ಥ ನಸ್ರಲ್ಲಾ ಏನಿದ್ದಾನೋ ಸೊ ಆತನ ಸಾವಿಗೆ ಎಲ್ಲರೂ ಕೂಡ ನಾವು ಪ್ರತೀಕಾರವನ್ನು ತಗೋಬೇಕು, ತಗೊಂಡೇ ತಗೊಳ್ತೀವಿ, ಇರಾನ್ ಮೇಲೆ ಅಥವಾ Hezbollah ಮೇಲೆ, Lebanon ಮೇಲೆ ಮತ್ತೆ ದಾಳಿಗಳಾಗ್ತಾ ಬಂದ್ರೆ ಇದರ ಪ್ರತೀಕಾರವನ್ನ ಎಷ್ಟು ಭಯಾನಕವಾಗಿರುತ್ತೆ ಅನ್ನೋದನ್ನ ನಿರೀಕ್ಷೆ ಕೂಡ ಮಾಡೋದಿಕ್ಕಾಗೋದಿಲ್ಲ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಇಸ್ರೇಲನ್ನೇ ನಾಶ ಮಾಡಿ ಹಾಕ್ತೀವಿ ನಾವು ಅನ್ನುವಂಥ ಒಂದು ಪ್ರತೀಕಾರದ ಘೋಷಣೆ ಮಾಡಿದ್ದಾರೆ. ಇದರ ಬೆನ್ನಲ್ಲೇನೆ ಈ Israel ಈಗಾಗಲೇ ಮತ್ತೆ ದಾಳಿ ಮಾಡಿದೆ Hezbollah ಮೇಲೆ. Israel ಮತ್ತೆ ದಾಳಿ ಮಾಡಿ ನೂರಾರು ಹಿಜ್ಬುಲ್ಲಾಗಳನ್ನ ಈಗಾಗಲೇ ಕೊಂದು ಹಾಕಿರುವಂತಹ ಸುದ್ದಿ ಕೂಡ ಬರ್ತಾ ಇದೆ. ಈ ಪ್ರತೀಕಾರದ ದಾಳಿಗಳು, ಪ್ರತೀಕಾರದ ಮಾತುಗಳು ಮಧ್ಯಪ್ರಾಚ್ಯದಲ್ಲಿ ಒಬ್ಬರ ಮೇಲೊಬ್ಬರು ಮಾಡ್ತಾನೆ ಇದ್ದಾರೆ. ಇದಕ್ಕೆ ಅಮೆರಿಕ Israel ಪರ ಶಸ್ತ್ರಾಸ್ತ್ರಗಳನ್ನ ಪೂರೈಸುವ ಜೊತೆಗೆ ನಿಂತ್ಕೊಂಡಿದೆ. ಸಂಪೂರ್ಣವಾಗಿ ಯುದ್ಧ ಮಾಡಿ ಅಂತ ಅಮೆರಿಕ ಏನಾದರೂ ಇಸ್ರೇಲ್ಗೆ ಶಸ್ತ್ರಾಸ್ತ್ರದ ನೆರವನ್ನ ಕೊಟ್ಟಿದ್ದೆ ಆದ್ರೆ ಆಗ Israel ಕೂಡ ಸಂಪೂರ್ಣ ಶಕ್ತಿಯ ಜೊತೆ ಇರಾನ್, Lebanon, ಸಿರಿಯಾ ಎಲ್ಲ ದೇಶಗಳ ಮೇಲೆ ಯುದ್ಧ ಮಾಡುವ ಸಾಧ್ಯತೆ ಇದೆ. ಆದ್ರೆ ಇಲ್ಲಿ russia ತನ್ನ ಶಸ್ತ್ರಾಸ್ತ್ರಗಳನ್ನ ಇರಾನ್ಗೆ ಪೂರೈಸ್ತಾ ಇದೆ. ಇರಾನ್ ಜೊತೆಗೆ russia ನಿಂತಿರೋದ್ರಿಂದ ಅಮೆರಿಕ ವರ್ಸಸ್ russia ರೀತಿ ಇದು ಮತ್ತೊಮ್ಮೆ ಅನ್ನಿಸ್ತಾ ಇದೆ. ಆದ್ರೆ ಹೀಗೆ ಮುಂದುವರಿತಾ ಹೋಗುತ್ತಾ, ಇದಕ್ಕೆಲ್ಲಾದ್ರೂ ಬ್ರೇಕ್ ಬೀಳುತ್ತಾ, ಯಾರಾದ್ರೂ ಇದನ್ನ ತಡೀತಾರಾ ಅನ್ನುವಂತಹ ಒಂದು ಕಳಕಳಿ ಮಾತ್ರ ಇನ್ನು ಎಲ್ಲರಲ್ಲೂ ವ್ಯಕ್ತಪಡಿಸ್ತಾನೆ ಇದ್ದಾರೆ. ಆದ್ರೆ ಯುದ್ಧದ ತೀವ್ರತೆಯಂತೂ ದಿನ ದಿನ ನೂರಾರು ಪ್ರಾಣಗಳನ್ನ ಬಲಿ ಪಡ್ಕೋತಾ ಇದೆ. ಅಷ್ಟರ ಮಟ್ಟಿಗೆ ಮಧ್ಯಪ್ರಾಚ್ಯದಲ್ಲಿ ಒಬ್ಬರ ಮೇಲೆ ಮತ್ತೊಬ್ಬರು ರಿಟಾಲಿಯೇಷನ್, ನೀವು ನೂರು ಮಿಸೈಲ್ನ ಹಾರಿಸಿದ್ರೆ ನಾವು ಇನ್ನೂರು ಹಾರಿಸ್ತೀವಿ, ನೀವು ಇನ್ನೂರು ಹಾರಿಸಿದ್ರೆ ನಾವು ಐನೂರು ಹಾರಿಸ್ತೀವಿ ಅಂತ ಒಬ್ಬರ ಮೇಲೆ ಮತ್ತೊಬ್ಬರು ಪ್ರತೀಕಾರವನ್ನ ತೆಗೆದುಕೊಳ್ಳೋದ್ರಲ್ಲಿ ಈಗ ಬ್ಯುಸಿಯಾಗಿದ್ದಾರೆ. ಇದು ಯಾವ ಲೆವೆಲ್ಗೆ ಹೋಗಿ ನಿಲ್ಲುತ್ತೆ ಅನ್ನೋದು ಇನ್ನು ಕಾದು ನೋಡ್ಬೇಕಷ್ಟೆ.